ನಮಸ್ಕಾರ ಸ್ನೇಹಿತರೆ, ಇಂದಿನ ಸಂಚಿಕೆಯಲ್ಲಿ ನಾವು ಕಲಿಯುಗದಲ್ಲಿ ಶ್ರೀ ರಂಗನಾಥ ಸ್ವಾಮಿಯನ್ನು ಒಬ್ಬಳು ಸಾಮಾನ್ಯ ಮಹಿಳೆಯಾದ ಗೋದಾದೇವಿಯೋ ಅಥವಾ ಆಂಡಾಳ್ ದೇವಿಯೋ ವಿವಾಹವಾಗುತ್ತಾಳೆ. ಗೋದಾದೇವಿಯು ಶ್ರೀಕೃಷ್ಣನ ಪರಮ ಭಕ್ತಿಯಾಗಿದ್ದು, ಶ್ರೀಕೃಷ್ಣನ ಭಕ್ತಿಯನ್ನು ಲೋಕಕ್ಕೆ ಸಾರಲು ತಿರುಪಾವೈ ಭಕ್ತಿಗೀತೆಗಳನ್ನು ರಚಿಸಿದ್ದಾರೆ. ಧನುರ್ಮಾಸದ ಸಮಯದಲ್ಲಿ ಶ್ರೀ ವೈಷ್ಣವರ ಸಂಪ್ರದಾಯದಲ್ಲಿ ತಿರುಪಾವೈ ಓದುವುದರಿಂದ ಮೋಕ್ಷ ಪ್ರಾಪ್ತಿಯಾಗುತ್ತದೆ ಎಂಬ ನಂಬಿಕೆ ಇದೆ. ತಿರುಪಾವೈ ಎಂದರೆ ಪರಮಾತ್ಮ ಶ್ರೀಕೃಷ್ಣನ ಭಕ್ತಿಯನ್ನು ಸಾರುವ ಮೂವತ್ತು ಪದ್ಯದ ಸಂಗ್ರಹವಾಗಿದೆ. ಭೂಮಿಯನ್ನು ಖರೀದಿಸಲಾಗದವರು, ಮದುವೆಯಾಗದವರು ಮತ್ತು ಮಕ್ಕಳಾಗದಿರುವವರು ತಿರುಪಾವೈ ಮೂವತ್ತು ಪದ್ಯಗಳನ್ನು ಧನುರ್ಮಾಸದಲ್ಲಿ ಓದುವುದರಿಂದ ಅವರು ಅಂದುಕೊಂಡ ಹಾಗೆ ಆಗುತ್ತದೆ. ಗೋದಾದೇವಿಯು ಸ್ವತಃ ಭೂದೇವಿ ಅವತಾರ ಎಂದು ಹೇಳುತ್ತಾರೆ. ನಾವು ಇಂದಿನ ಸಂಚಿಕೆಯಲ್ಲಿ ಆಂಡಾಳ್ ದೇವಿಯು ಶ್ರೀ ರಂಗನಾಥ ಸ್ವಾಮಿಯಲ್ಲಿ ಐಕ್ಯವಾದ ಸಂಪೂರ್ಣ ಕಥೆಯನ್ನು ತಿಳಿದುಕೊಳ್ಳೋಣ ಬನ್ನಿ. ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಅನ್ನು ಪ್ರೆಸ್ ಮಾಡಿ. ಏಳನೇ ಶತಮಾನದಲ್ಲಿ ತಮಿಳುನಾಡಿನ ಶ್ರೀವಿಲ್ಲಿಪುತ್ತೂರು ಗ್ರಾಮದಲ್ಲಿ ಭಗವಂತ ವಿಷ್ಣುವಿನ ಪರಮ ಭಕ್ತ ವಿಷ್ಣುಚಿತ್ತನೆಂಬುವವನು ವಾಸವಾಗಿರುತ್ತಾನೆ. ಈ ವಿಷ್ಣುಚಿತ್ತನನ್ನು ಗರುಡ ದೇವನ ಅವತಾರ ಎಂದು ನಂಬಲಾಗಿದೆ. ವಿಷ್ಣುಚಿತ್ತನು ಗ್ರಾಮದಲ್ಲಿನ ಶ್ರೀ ರಂಗನಾಥ ಸ್ವಾಮಿ ದೇವಾಲಯದಲ್ಲಿ ದೇವರಿಗೆ ಹೂವಿನ ಅಲಂಕಾರ ಮಾಡಿಕೊಂಡು ಜೀವನವನ್ನು ಸಾಗಿಸುತ್ತಿರುತ್ತಾನೆ. ವಿಷ್ಣುಚಿತ್ತನು ಬಹಳ ಸುಂದರವಾಗಿ ದೇವರ ವಿಗ್ರಹವನ್ನು ಅಲಂಕಾರ ಮಾಡುತ್ತಿದ್ದ. ಇದನ್ನು ನೋಡಲು ಬೇರೆ ಬೇರೆ ಊರಿನಿಂದ ಜನರು ಬರುತ್ತಿದ್ದರು. ಒಂದು ದಿನ ವಿಷ್ಣುಚಿತ್ತನು ದೇವರ ಅಲಂಕಾರಕ್ಕಾಗಿ ಹೂವನ್ನು ತರಲು ಹೂವಿನ ತೋಟಕ್ಕೆ ಹೋದಾಗ ಒಂದು ತುಳಸಿ ಗಿಡದ ಬಳಿ ಒಂದು ಹೆಣ್ಣು ಮಗು ಕಾಣಿಸುತ್ತದೆ. ಬ್ರಹ್ಮಚಾರಿಯಾದ ವಿಷ್ಣುಚಿತ್ತನಿಗೆ ಆ ಮಗುವನ್ನು ನೋಡಿ ತುಂಬಾ ಸಂತೋಷವಾಗುತ್ತದೆ. ನನ್ನ ಸೇವೆಯಿಂದ ಪ್ರಸನ್ನರಾದ ಭಗವಂತನೇ ಈ ಮಗುವನ್ನು ನನಗೆ ಕರುಣಿಸಿರಬಹುದು ಎಂದು ತಿಳಿದು ಆ ಮಗುವನ್ನು ಗೋದ ಎಂದು ಹೆಸರಿಟ್ಟು ತುಂಬಾ ಪ್ರೀತಿಯಿಂದ ಸಾಕುತ್ತಾನೆ. ಗೋದ ಎಂದರೆ ಭೂದೇವಿಯ ಉಡುಗೊರೆ ಎಂದರ್ಥ. ಗೋದಾದೇವಿಯನ್ನು ಆಂಡಾಳ್ ದೇವಿ ಎಂದು ಸಹ ಕರೆಯುತ್ತಾರೆ. ಹೀಗೆ ಒಂದು ದಿನ ಗೋದಾದೇವಿಯು ಜೋರಾಗಿ ಅಳಲು ಶುರು ಮಾಡಿದಳು. ವಿಷ್ಣುಚಿತ್ತನು ಏನೇ ಮಾಡಿದರೂ ಅವಳು ಅಳುವನ್ನು ನಿಲ್ಲಿಸಲು ಸಾಧ್ಯವಾಗಲಿಲ್ಲ. ಆಗ ವಿಷ್ಣುಚಿತ್ತನು ಶ್ರೀಕೃಷ್ಣನ ಕಥೆಯನ್ನು ಹೇಳುತ್ತಾನೆ. ನಂತರ ಗೋದಾದೇವಿಯು ಅಳುವನ್ನು ನಿಲ್ಲಿಸುತ್ತಾಳೆ. ಇದನ್ನು ಗಮನಿಸಿದ ವಿಷ್ಣುಚಿತ್ತನು, ನನ್ನ ಮಗಳು ಶ್ರೀಕೃಷ್ಣನ ಪರಮ ಭಕ್ತಿಯಾಗಿರಬೇಕು, ಅದಕ್ಕೆ ಶ್ರೀಕೃಷ್ಣನ ಕಥೆಯನ್ನು ಕೇಳಿದ ಕೂಡಲೇ ಅಳುವನ್ನು ನಿಲ್ಲಿಸಿದಳು. ಅದಕ್ಕೆ ಇನ್ನು ಮುಂದೆ ನನ್ನ ಮಗಳಿಗೆ ಶ್ರೀಕೃಷ್ಣನ ಕಥೆಗಳನ್ನು ಹೇಳಿ ಬೆಳೆಸುತ್ತೇನೆ ಎಂದು ತೀರ್ಮಾನಿಸಿದನು. ವಿಷ್ಣುಚಿತ್ತನು ಗೋದಾದೇವಿಗೆ ಪ್ರತಿದಿನ ಶ್ರೀಕೃಷ್ಣನ ಕಥೆಗಳನ್ನು ಹೇಳುತ್ತಾ ಬೆಳೆಸುತ್ತಾನೆ. ಹೀಗೆ ಶ್ರೀಕೃಷ್ಣನ ಕಥೆಗಳನ್ನು ಕೇಳಿ ಬೆಳೆದ ಗೋದಾದೇವಿಯು ಶ್ರೀಕೃಷ್ಣನ ಪರಮ ಭಕ್ತಿಯಾಗುತ್ತಾಳೆ. ಪರಮ ಭಕ್ತಿಯಾದ ಗೋದಾದೇವಿಯು ನಾನು ಶ್ರೀಕೃಷ್ಣನನ್ನು ಬಿಟ್ಟರೆ ಬೇರೆ ಯಾರನ್ನು ಕೂಡ ಮದುವೆಯಾಗುವುದಿಲ್ಲ ಎಂದು ತೀರ್ಮಾನ ಮಾಡುತ್ತಾಳೆ.
ವಿಷ್ಣುಚಿತ್ತನು ತನ್ನ ಮಗಳನ್ನು ಪ್ರತಿದಿನ ಶ್ರೀ ರಂಗನಾಥ ಸ್ವಾಮಿ ದೇವಾಲಯಕ್ಕೆ ಕರೆದುಕೊಂಡು ಹೋಗುತ್ತಿದ್ದನು. ದೇವಾಲಯಕ್ಕೆ ಹೂವನ್ನು ತಂದು ಹೂವಿನ ಹಾರವನ್ನು ತಯಾರು ಮಾಡಲು ತಂದೆಗೆ ಗೋದಾದೇವಿಯು ಪ್ರತಿದಿನ ಸಹಾಯ ಮಾಡುತ್ತಿದ್ದಳು. ಹೀಗೆ ಗೋದಾದೇವಿಯು ದೊಡ್ಡವಳಾದ ಮೇಲೆ ಪ್ರತಿದಿನ ತನ್ನ ತಂದೆಯು ತಯಾರು ಮಾಡಿ ಬುಟ್ಟಿಯಲ್ಲಿ ಇಟ್ಟಿದ್ದ ಹೂವಿನ ಹಾರವನ್ನು ವಿಷ್ಣುಚಿತ್ತನಿಗೆ ಗೊತ್ತಿಲ್ಲದ ಹಾಗೆ ಶ್ರೀ ರಂಗನಾಥ ಸ್ವಾಮಿಗೆ ಹಾಕುವ ಹಾರವನ್ನು ತಾನೇ ಹಾಕಿಕೊಂಡು ತನ್ನ ಪ್ರಭುವಾದ ಶ್ರೀ ರಂಗನಾಥನಿಗೆ ಸುಂದರವಾಗಿ ಕಾಣುತ್ತಾ ಎಂದು ನೋಡಿ ನಂತರ ಬುಟ್ಟಿಯಲ್ಲಿ ಇಡುತ್ತಿದ್ದಳು. ಇದು ಗೊತ್ತಿಲ್ಲದೆ ವಿಷ್ಣುಚಿತ್ತನು ಆ ಹಾರವನ್ನು ದೇವಾಲಯದ ಶ್ರೀರಂಗನ ವಿಗ್ರಹಕ್ಕೆ ಹಾಕುತ್ತಿದ್ದನು. ಹೀಗೆ ಪ್ರತಿದಿನ ಶ್ರೀರಂಗನಿಗೆ ಗೋದಾದೇವಿಯು ಹಾಕಿ ನೋಡಿದ ಹೂವಿನ ಹಾರವನ್ನೇ ವಿಷ್ಣುಚಿತ್ತನು ಗೊತ್ತಿಲ್ಲದೆ ಹಾಕುತ್ತಿದ್ದನು. ಒಂದು ದಿನ ಈ ವಿಷಯ ವಿಷ್ಣುಚಿತ್ತನಿಗೆ ಗೊತ್ತಾಗಿ ಬಿಡುತ್ತದೆ. ಈ ರೀತಿ ದೇವರಿಗೆ ತಯಾರಾದ ಹೂವಿನ ಹಾರವನ್ನು ಮನುಷ್ಯರು ಹಾಕಿಕೊಳ್ಳುವುದು ತಪ್ಪು ಎಂದು ತಿಳಿ ಹೇಳಿ ಬೇರೆ ಹೂವಿನ ಹಾರವನ್ನು ಮಾಡಿಕೊಂಡು ದೇವಾಲಯಕ್ಕೆ ಹೋಗಿ ದೇವರ ವಿಗ್ರಹಕ್ಕೆ ಹಾಕುತ್ತಾನೆ. ಆ ದಿನ ರಾತ್ರಿ ವಿಷ್ಣುಚಿತ್ತನ ಕನಸಿನಲ್ಲಿ ಪರಮಾತ್ಮ ಶ್ರೀಕೃಷ್ಣ ಬಂದು, ನನಗೆ ಗೋದಾದೇವಿಯು ಹಾಕಿಕೊಂಡ ಹೂವಿನ ಹಾರವನ್ನೇ ನನ್ನ ವಿಗ್ರಹಕ್ಕೆ ಹಾಕಬೇಕು, ನನಗೆ ಗೋದಾದೇವಿಯು ಹಾಕಿಕೊಂಡ ಹೂವಿನ ಹಾರ ಎಂದರೆ ತುಂಬಾ ಇಷ್ಟ ಎಂದು ಹೇಳುತ್ತಾನೆ. ನಂತರ ಪ್ರತಿದಿನ ಗೋದಾದೇವಿಯು ಹಾಕಿ ನೋಡಿದ ಹೂವಿನ ಹಾರವನ್ನೇ ದೇವಾಲಯದ ಶ್ರೀರಂಗನ ವಿಗ್ರಹಕ್ಕೆ ಹಾಕುತ್ತಿರುತ್ತಾನೆ. ವಿಷ್ಣುಚಿತ್ತನು ತನ್ನ ಮಗಳು ದೇವರ ಕೃಪೆಗೆ ಪಾತ್ರಳಾದ ಕಾರಣ ಅವಳಿಗೆ ಆಂಡಾಳ್ ದೇವಿ ಎಂದು ಕರೆಯುತ್ತಾನೆ. ಆಂಡಾಳ್ ದೇವಿ ಎಂದರೆ ಪರಮಾತ್ಮನನ್ನೇ ಆಳಿದವಳು ಎಂದರ್ಥ. ವಿಷ್ಣುಚಿತ್ತನು ಗೋದಾದೇವಿಯ ಮದುವೆ ಮಾಡಲು ಮುಂದಾದಾಗ ಗೋದಾದೇವಿಯು ಶ್ರೀಕೃಷ್ಣನನ್ನು ಬಿಟ್ಟರೆ ಬೇರೆ ಯಾರನ್ನು ಮದುವೆಯಾಗುವುದಿಲ್ಲ ಎಂದು ಹಠ ಮಾಡುತ್ತಾಳೆ. ಆ ಸಮಯದಲ್ಲಿ ಶ್ರೀಕೃಷ್ಣನು ಪ್ರತ್ಯಕ್ಷನಾಗಿ ವಿಷ್ಣುಚಿತ್ತನಿಗೆ ಗೋದಾದೇವಿಯನ್ನು ಶ್ರೀರಂಗಂ ದೇವಾಲಯಕ್ಕೆ ಮದುಮಗಳಾಗಿ ಕರೆದುಕೊಂಡು ಬರುವಂತೆ ಹೇಳಿ ಮಾಯವಾಗುತ್ತಾನೆ. ವಿಷ್ಣುಚಿತ್ತನು ಸಂತೋಷದಿಂದ ಗೋದಾದೇವಿಯನ್ನು ಮದುಮಗಳಾಗಿ ಶೃಂಗಾರ ಮಾಡಿಕೊಂಡು ಶ್ರೀರಂಗಂ ದೇವಾಲಯಕ್ಕೆ ಕರೆದುಕೊಂಡು ಬರುತ್ತಾನೆ. ದೇವಾಲಯಕ್ಕೆ ಬಂದ ಗೋದಾದೇವಿಯು ಸಂತೋಷದಿಂದ ಗರ್ಭಗುಡಿಯೊಳಗೆ ಹೋಗಿ ಶ್ರೀರಂಗನ ವಿಗ್ರಹಕ್ಕೆ ಹೂವಿನ ಹಾರವನ್ನು ಹಾಕಿ ಶ್ರೀರಂಗನನ್ನು ವಿವಾಹವಾಗಿ ಅವನಲ್ಲಿ ಐಕ್ಯಳಾಗುತ್ತಾಳೆ. ಇದನ್ನು ನೋಡಿದ ವಿಷ್ಣುಚಿತ್ತನು ಭಕ್ತಿಯಲ್ಲಿ ಮೈಮರೆಯುತ್ತಾನೆ. ಇಂದಿಗೂ ಶ್ರೀ ವಿಲ್ಲಿ ಚಿತ್ತೂರು ಗ್ರಾಮದಲ್ಲಿ ಆಂಡಾಳ್ ದೇವಿಯ ದೇವಾಲಯವಿದ್ದು ಅಲ್ಲಿ ಪರಮಾತ್ಮ ವಿಷ್ಣುವಿನ ಜೊತೆ ಮಾತೆ ಆಂಡಾಳ್ ದೇವಿಯನ್ನು ಪೂಜಿಸಲಾಗುತ್ತದೆ. ಭಗವಂತ ಶ್ರೀಕೃಷ್ಣನ ಪರಮ ಭಕ್ತೆಯಾದ ಭೂದೇವಿ ಅವತಾರವಾದ ಆಂಡಾಳ್ ದೇವಿಯ ಕಥೆಯನ್ನು ಕೇಳಿದ ಎಲ್ಲರಿಗೂ ಆದಷ್ಟು ಬೇಗ ಭೂಮಿ ಖರೀದಿಸಲಾಗದವರಿಗೆ ಭೂಮಿ ಖರೀದಿಸುವಂತೆ, ಮದುವೆಯಾಗದೇ ಇರುವವರಿಗೆ ಮದುವೆಯಾಗುವಂತೆ ಮತ್ತು ಮಕ್ಕಳಾಗದೇ ಇರುವವರಿಗೆ ಮಕ್ಕಳಾಗುವಂತೆ ಆಂಡಾಳ್ ದೇವಿಯು ಆಶೀರ್ವಾದ ಮಾಡುತ್ತಾರೆ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷವಾದ ವಿಡಿಯೋದೊಂದಿಗೆ ಸಿಗೋಣ. ಧನ್ಯವಾದಗಳು.